ಆನ್ ಮಾಡ್ಕ.
ಆಗನ್ನಾನೆ ನೋಡು ಜುಂಜಪ್ಪ ಹುಟ್ಟೆವ್ನೆ, 1 ತಿಂಗಳು ಸುತುಕ, 2 ತಿಂಗಳು ಸುತುಕ, ಆಗ ನೇಗನು ಗುರುವೆ ತಾವೇ ಕಳು ಕಂಡವ್ರೆ. 1 ತಿಂಗಳು ಸೂತ್ಕ, 2 ತಿಂಗಳು ಸೂತ್ಕ ಕಳ್ಕೊಂಡು 3ನೇ ತಿಂಗಳಿಗೆ ನೋಡು ಕಳೂರಳ್ಳಿಗೆ ಹೋದಾಗ ಆಗ ನಾ ಗನುಗುರುವೇ ಕಳೂರಳ್ಳಿ ಒನ್ನಟಾಲೆ ಗೌಡ ನೋಡು, ನಾನು ನೋಡು ಮಡಿವಾಳ್ರು ಮನೆಗೋಗಿ ತಾವ್ರೆಕೆರೆ ಮಡಿವಾಳ್ರು ಮನೆಗೋಗಿ ಅಗಸರನ್ನು ಕರ್ಕೊಂಬಂದು ಗೋವು ನೀರು ಹಾಕಿ ಇಲ್ಲೇ ಜನ್ಗೆ ಕೊಡಿಸ್ತೀನಮ್ಮ, ಇಲ್ಲೇ ಅಪ್ಪನ ಮಕ್ಕಳು ಮಾಡ್ರೆ ಕಲ್ಲುಗುಂಟೆ ಚಿತ್ರದೇವರೈತಿ, ಇಲ್ಲೇ ಜನ್ಗೆ ಹಾಕ್ಕೊಂಬತ್ತೀನಿ ಅಂತ ಹೇಳಿದ್ಕೆ ಆಗ ಶಿಶು ಏನಂದೇ ನುಡ್ದೈತು. ಇದು ಅಪ್ಪನ ಮಕ್ಕಳು ಮಾಡಿರೋ ದೇವ್ರು, ನಮ್ಮ ತಾತ ಮುತ್ತಿಯಿಂದ ಮಾಡಿರೋದು. ಕೊಂಕಿ ಜನ್ಮಲೆ ಏಳ್ಪಿಡಿಕೆ ದೇವರು ಚಿತ್ರದೇವ್ರೈತೆ, ನನಗೆ ಇಲ್ಲಿ ಒಪ್ಪಲ್ಲ, ನಾನು ಅಲ್ಲಿಗೆ ಹೋಗಿ ಜನ್ಗೆ ಕುಡಿಬೇಕು ಅಂತ ಶಿಶು ಹೇಳ್ತೈತಿ. ಆಗ ಶಿಶು ಹೇಳಿದ್ಕೆ ಜನಗಳೆಲ್ಲ ಏನಂತಾರೆ, ಏನಮ್ಮ ಚಿನ್ನಮ್ಮ, ನೆನ್ನೆ ದಿನ ಹುಟ್ಟಿರೋ ಮಗ ಅದನ್ನ ಮಾತು ಕಟ್ಕೊಂಡು ಏನು ಹೋಗ್ತ್ಯಾ, ದಾರಿ ನೋಡಿಲ್ಲ ಬಟ್ಟೆ ನೋಡಿಲ್ಲ, ಸುಮ್ಕಿದ್ದು ಬಿಡು ಅಂತ ಹೇಳ್ತಾರೆ ಜನ. ಅದಕ್ಕ ಅವನು ಹೇಳ್ತಾನೆ ಜುಂಜಪ್ಪ, ಇಲ್ಲಮ್ಮ ನಾನ್ ದಾರಿ ತೋರಿಸ್ತೀನಿ, ನಿನ್ನ ನಿಂದ ಬಾ ಅಂತಾನ. ಆಗ ಮಗ ಹೇಳ್ತೈತಿ. ಆಗ ಅವಳೇನ್ ಮಾಡ್ತಾಳೆ, ಈ ಮಗ ಹೇಳ್ದಂಗೆ ಅವ್ರ ದಾರಿ ತೋರಿಸ್ದಂಗೆ ಎಂಬ ಲೆಕ್ಕಾಚಾರಕ್ಕೆ ಹೊಳ್ತಾಳೆ. ಆ ಜನಗಳೆಲ್ಲನ ಸಾಗಾಕೊಂಡು ಜುಂಜಪ್ಪನು ಅವ್ರ ಅಮ್ಮ ಇನ್ನೂ ಹಟ್ಟಿ ಉದಿ ತಕನ ಬರ್ತಾರೆ. ಆಮೇಲೆ ಎಲ್ಲ ಹಿಂದಕ್ಕೆ ತಿರುಗ್ತಾರೆ. ದೊಡ್ಡ ಗುಡ್ ಗುಡುಕ್ದಂಗ ಆಗೈತಿ. ಯಾತಪ್ಪ ಸಿಟ್ಟು ಹೊಡಿತು ಅಂತ ಹಿಂದಕ್ಕೆ ತಿರುಗಿ ನೋಡಿದ್ರೆ ಮಗನೂ ಇಲ್ಲ, ಯಾರು ಇಲ್ಲ, ತಾಯಿನೂ ಇಲ್ಲ. ಸೀದಾ ಕೊಂಕಿ ಮನೆಗೆ ಹೋಗ್ಬಿಟ್ರು. ಹೋಗ್ಬಿಟ್ರೆ ಅವ್ರು ಹೋದಂತ ಎಡದಂತ ಕಲ್ಲೆಲ್ಲ ತಡ್ಪುಡಿಯಾಗಿ ಬೀಳ್ತವೆ, ಮರ ಗಿಡಗಳೆಲ್ಲ ತಡ್ಪುಡಿಯಾಗಿ ಬೀಳ್ತವೆ. ಆಗ ಹೋಗಿ ಕೊಂಕಿ ಚರ್ಮಲೆ ಇಟ್ಟು ಉದಿಯಾಗಿದ್ದಾರೆ, ಒಂದ್ ಹಳ್ಳ ಹರಿಯೋದು. ಏನಮ್ಮ ಚಿನ್ನಮ್ಮ, ಇದೇ ಈಗ ಹೋಗಿ ನಾವು ಡೈರೆಕ್ಟ್ ಹೋಗಿ ಶಿವಚಿತ್ರಲಿಂಗ ಹೋಗಿ ಕೊಲ್ಲಂಗುಂಟೆ ಚಿತ್ರದ ಅಲ್ಲಪ್ಪ ಏಳ್ಪೆಟ್ಟಿಗೆ ದೇವರು ಶಿವಚಿತ್ರಲಿಂಗ ಕೊಂಕಿ ಮಲೆಗೈತೆ, ನಾವು ಹೋಗಂದೆ ಸತಿ ಸೂತ್ಕ ಒಟ್ಟು ದೇವ್ರಿಗಾಗಲ್ಲ, ಈ ಹಳ್ಳದಾಗ ಮುಣುಗು ಜನಿಗೆ ಹಳ್ಳ ಅಂತ ಇದಕ್ ನಾಮಕರಣ ಆಗ್ಲಿ ಅಂತ ಜುಂಜಪ್ಪ ಹೇಳ್ತಾನೆ. ಆಗ ಸರಿಯಮ್ಮ ಸರಿಯಪ್ಪ ಆತು ಅಂತ ಹೇಳಿ ಜನಿಗೆ ಹಳ್ಳ 3 ಪಟ್ಟು ಮುಳುಗಿ 3 ತಟ್ಟೆದ್ದು ತಪ್ಪಿಗೆ ಬರ್ತಾಳೆ ಈಸಿಗೆ. ಈಸಿಗೆ ಬಂದಾಗ ಆಗ ಹೋಗಿ ಆ ಹಟ್ಟಿ ಉದೆಗೆ ಒಂದ್ ಅಜ್ಜಿ ಕುಟ್ಟಿ ಹೇಳಿ ಕಳಿಸ್ತಾಳೆ, ಹಿಂಗೆ ಸಿನ್ನಮ್ಮ ಬಂದವಳೆ ಅವಳಿ ಜನಿಗೆ ಹಾಕ್ಬೇಕಂತೆ ಅಂತ ಹೇಳ್ತಾಳೆ. ಆಗ ಅವ್ರು 7 ಜನ ಅಣ್ಣ ತಮ್ಮಗಳು 7 ಮಂದಿ ಗುರುತಾನ ಪೂಜಾರರು.
ಹಾಲು ಅನ್ನ
ಆಡ ಅನ್ನ ಉಂಡು ಆಡ ಮಂಚದ ಮೇಲೆ, ತುಪ್ಪ ಅನ್ನ ಉಂಡು ತೂಗದ ಮಂಚದ ಮೇಲೆ ಮನಿಕೆ ಇಡ್ತಾರ ಅವ್ರು.
ಸುಪ್ಪತ್ತಿಗೆ ಮೇಲೆ.
ಸುಪ್ಪತ್ತಿಗೆ ಮೇಲೆ ಮನಿಕೊಂಡಿರ್ಬೇಕಾರೆ ಇವ್ರು 70 ಊಟ ಒಂದು ಸುಪ್ಪತ್ತಿಗೆ ಮೇಲೆ 6 ಜನ ಅಣ್ಣ ತಮ್ಮಗಳು ಮನಿಕೊಂಡವ್ರೆ. ಇವರು ದೇವ್ರದಯಮಾರನ ವಂಶಸ್ಥರು, ಕೆಂಗ್ರಮಲ್ಲೇಗೌಡರು. ಇವರು ಬಂದ್ರು ಊರಲ್ಲಿ ದಿನಿಗೆ ಅವತ್ತಿನ ಕಾಲದಾಗೆ. ಬಂದಂತ ಕಾಲಕ್ಕೆ ಇವರು ಹೋಗಿ ಹಿಂಗ್ ಚಿನ್ನ ಬಂದವಳೆ ಜನಿಗೆ ಹಾಕ್ಬೇಕಂತೆ ಅಂತ ಹೇಳ್ ಕಳ್ಸಿರೆ. ಅವ್ರೇನಂದ್ರು, ಅವತ್ತು ನಮ್ಮ ಮಕ್ಕಳನ್ನ ಕರ್ಕೊಂಡು ಎಣ್ಗೊಯ್ದ್ವಿ, ನಮ್ಮೆಲ್ಲರನ್ನು ಬಿಟ್ಟು ಹೋಗಿ ಕೆಂಗ್ರಮಲ್ಲೇಗೌಡನ ಪಾದಕ್ ನೀರೊಯ್ದ್ಲು. ಈಗ ಹೆಂಗೆ ಅವಳಿಗೆ ಜನಿಗೆ ಹಾಕೋದು? ತುರ್ಕುರ್ಗ ತುಣುಕುರ್ಗ ಸರ್ಗಸ್ಕೊಂಡು ಅವಳು ಮಗ ಹಿಡ್ಕೊಂಡವಳೆ, ಅವಳಿಗೆ ನಾವು ಜನಿಗೆ ಹಾಕಲ್ಲ ಅಂತಾನ.
ನೀರ್ ಕೊಟ್ರೆ ಒಂದು
ಯಾರಾನ ಒಂದ್ ಚೆಮ್ ನೀರ್ ಕೊಟ್ಟಿರ, ಒಂದ್ ಮಗ್ ನೀರ್ ಕೊಟ್ಟಿರ, ಮಗ್ ಗನ್ನ ಹಾಕಿರ ಅಂತಾನ. ಅವಳು ಹೇಳ್ ಕಳಿಸ್ತಾರೆ.
ಅಟ್ಕೆಲ್ಲ ಹೇಳಿರು.
ಅಟ್ಕೆಲ್ಲ ಹೇಳಿರು. ಆಗ ಏನ್ ಮಾಡ್ಬಿಟ್ಟು ಜುಂಜಪ್ಪ ಕೇಳ್ದ, ಯಮ್ಮ ಬಾಯರೈತೆನಮ್ಮ ಅಂದ. ಇಲ್ಲ ಕಣಪ್ಪ, ಬಾಯಾಗ ಜಲವೇ ಉಕ್ಕದಂಗೈತೆ ಅಂತಂದ. ಯಮ್ಮ ಹೊಟ್ಟೆಸ್ತೈತೆನಮ್ಮ ಅಂದ. ಇಲ್ಲ ಕಣಪ್ಪ, ಹಾಲನ್ನ ಉಂಡಂಗೈತೆ ಅಂತಂದ. ಅಮ್ಮ ನೆಳ್ಬೇಕೇನಮ್ಮ ಅಂದ. ನನ್ ತಲೆ ಮೇಲೆ ಹಾಲದ ಮರವೇ ಐತೆ ಅಮ್ಮಂಗೆ, ನನಗೆ ಹಾಕೈತೆ ಕಣಪ್ಪ ಸನಿಗ, ಮಾ ನನಗೆ ನೆಳ್ಳೆ ಬೇಡ ಅಂತಂದ. ಆಗ ಆ ಜುಂಜಪ್ಪ ಹೇಳ್ದ, ಯಮ್ಮ ಈಗ ನಮ್ಮ ಅತ್ತೆ ಬರ್ತಾಳೆ ಬಡ್ಸಿತಮ್ಮ ಅಂತ ಬಂದು, ಎಲ್ಲಮ್ಮ ತಾಯಿ ನಿನ್ ಮಗ ಎಲ್ಲ ನಿನ್ ಮಗ ಹೆಂಗೈತೆ ಅಂತ ತೋರ್ಸು ಅಂತ ಕೇಳ್ತಾಳೆ. ನೀನೇನ ಅಷ್ಟು ತೋರ್ಸಿಯ, ಒಂದು ಸೂಜಿ ನೂಲಾಟ ಅರುಗ್ ಮಾಡಿ ತೋರ್ಸ್ಬಿಡು. ಏನಾನ ಒಂದಿಟ್ಟು ಹೆಚ್ಚಾಗಿ ಅರುಗ್ ಮಾಡಿ ಅಂದ್ರೆ ನೀನು ಉಳಿಯಲ್ಲ, ಅವಳು ಉಳಿಯಲ್ಲ, ಒತ್ತು ರೀತಿ ಇಬ್ರು ಅಂತ ಹೇಳ್ತಾಳೆ. ಆಗ ಏನ್ ಮಾಡ್ತಾಳೆ, ನೀರಿನ ಗಡಿಗೆ ತಕೊಂಡು ಬಡ್ಸಿತಮ್ಮ ನೀರಿಗೆ ಬರ್ತಾಳೆ.
ಬಿಡ್ತೀರಾ.
ನೀರಿಗೆ ಬಂದಾಗ ಎಲ್ಲಮ್ಮ ನಿನ್ ಮಗ ಎಂತದು ಅಂತಾಳೆ. ಆಗ ಒಂದ್ ನೂಲ್ ತಲೆ ಒಟ್ಟು ಅರುಗ್ ಮಾಡ್ತಾಳೆ. ಅದಕ್ಕೇನೆ ಅವಳು ವಾಂತಿ ವಾಂತಿ ಮಾಡ್ಕೊಂಡು ರಕ್ತ ಕರ್ಕೊಂಡ್ ಬಿದ್ದು ಬಿಡ್ತಾಳೆ ಬಡ್ಸಿತಮ್ಮ.
ಒಂಚೂರ್ಗೆ.
ಒಂದ್ ಚೂರ್ಗೆನೆ. ಆಗೇನಾಗುತ್ತೆ, ಊರಿಗೆಲ್ಲ ವಾಂತಿ ಬೇದಿ ಸೊಳಿ ಜರ. ಆಗ ಏನ್ ಮಾಡಿದ್ರು,
ಹೊಟ್ಟೆ ಉದಿಯಕ್ಕೆ ಹೋಗ್ಕೊಂಡ್ರು ಒಬ್ರು ಮಾತಾಡ್ಲಿಲ್ಲ, ಒಂದ್ ತೊಟ್ಟು
ಒಂದ್ ತೊಟ್ಟು ನೀರ್ ಕೊಡ್ಲಿಲ್ಲ, ಒಂದು ಅನ್ನ ಹಾಕ್ಲಿಲ್ಲ. ಆಗ ಹಿಂಗೆಲ್ಲ ಅದಕ್ಕೆ ಅವ್ರಿಗೆಲ್ಲ ವಾಂತಿ ಬೇದಿ ಜರ ಸೊಳಿ. ಎಲ್ಲಿ ಶಾಸ್ತ್ರ ಕೇಳಿದ್ರು ಅರಿಯಂಗಿಲ್ಲ, ಎಲ್ಲಿ ಪಟ್ಟ ಕೇಳಿದ್ರು ಅರಿಯಂಗಿಲ್ಲ, ಎಲ್ಲಿ ಗಣೆ ಕೇಳಿದ್ರು ಅರಿಯಂಗಿಲ್ಲ. ಆಗ ಏನ್ ಮಾಡ್ಬಿಟ್ರು, ಎಲ್ಲೋ ಶಾಸ್ತ್ರ ಕೇಳೋಣ ಅಂತ ನಡ್ಕೊಂಡು ಹೋಗ್ತಿರ್ಬೇಕಾರೆ ಗೌರಿಚಂದ್ರ ಮಾರಮ್ಮ ಹೊರವಂಜಿ ಪುಟ್ಟೆ ಹಿಡ್ಕೊಂಡು ನಾನು ಕರೀಲಿ ಅಂತ ದಿನ್ನೆ ಮೇಲೆ ಸುರಿದಾಡ್ತಿದ್ಲಂತೆ. ಆಗ ಹೆಂಗೋ ನಮ್ ಟೈಮಿಗೆ ಸರಿಯಾಗಿ ಕೊರವಂಜಿ ಬಂದವಳೆ, ಅವಳ ತಕೋ ಕಣಿ ಕೇಳ್ಬೇಕು, ಉಂಡೂಟ ಕಣ್ ಕನ್ಸು ಹೊಡೆದೇಳ್ತಾಳೆ, ಹೋಗಿ ಕೇಳೋಣ ಅಂತ ಹೋಗ್ತಾರೆ. ಆಗ ಗೌರಿಚಂದ್ರ ಮಾರಮ್ಮ, ನಾನು ಹೇಳ್ತೀನಪ್ಪ ಅದ್ರಂತೆ ನೀವು ನಡೀತೀರಿ ಅಂತ ಹೇಳ್ತಾರೆ. ಆಯ್ತಾಯಿ ನಡಿತೀವಿ ಅಂತಾರೆ. ನಿಮ್ಮ ಹೊಟ್ಟೆಕ್ಕೊಂದು ಮಗ ಎತ್ಕೊಂಡು ಒಂದು ಎಂ ಬಂದಿಲ್ವೇನೋ ಅಂತ. ಹೂನಮ್ಮ ಬಂದೈತೆ ಅಂತ. ಅವನಿಗೆ ಒಂದ್ ಮಗ್ ನೀರ್ ಕೊಟ್ಟಿರಾ, ಒಂದು ಊಟ ಹಾಕಿದಿರಾ ಅಂತ ನೀವು ಅಂದಿಲ್ವೇನೋ ಅಂತ. ಹೂನಮ್ಮ ಅಂದಿದೀವಿ ಅಂತ. ಅವನು ಕರ್ಕೊಂಡು ಅಂದಿ ತಪ್ಪು ಅಂತ ಚಿತ್ರದೇವ್ರಿಗೆ ತಪ್ಪಾರ್ತಿ ಕಟ್ಟಿ ಅವನು ಒಳ ಕರ್ಕೊಂಡು ಜೀರಿಗೆ ಕುಡಿಸಿ ನಾಮಕರಣ ಮಾಡಿ ಕಡಲೆ ಸಕ್ಕರೆ ಕಿತ್ ಕಳಿಸ್ಬೇಕು. ಅವತ್ತು ನೋಡು ನೀನು ಹೊಟ್ಟಿಗೆ ಬಂದಿರೋಂಥ ಕಷ್ಟ ಕಾರ್ಯ ಎಲ್ಲನ ಎಲ್ಲ ಮಾರಿ ಜಾಡೆಲ್ಲನ ಅವತ್ತು ಕಳ್ದೋಕೈತಿ ಅಂತ
ಪರಿಹಾರ ಆಗೋಕೆ
ನೀವು ಹಂಗಂದ್ರೆ ನಾ ಮಾಡ್ತೀವಿ ಅಂಬ ನೀನು ಭರವಸೆ ಕೊಟ್ಟರೆ ಬಿದ್ದ ಮಗ್ಲೆ ದನಗಳೆಲ್ಲ ಎದ್ದು ನೀವು ಹೋಗೋದು ನಿಮ್ಮ ಎದುರಿಗೆ ಬರ್ತವೆ, ಮಕ್ಕಳೆಲ್ಲ ಅಳ್ತಾರೆ, ಮಕ್ಕಳೆಲ್ಲ ಎದ್ದು ಚೆನ್ನಾಗಿರ್ತವೆ, ಹಾಲು ಕುಡಿತವೆ ಅಂತ ಹೇಳ್ತಾರೆ.
ಅವರೆಲ್ಲ ಹೋಗೋದಕ್ಕೆ ಎದ್ರಿ ಬರ್ತವೆ, ಮಕ್ಳು ಎದ್ ಬರ್ತವೆ, ಇದೇ ಕುರುವು ಅಂತ ಹೇಳ್ತಾಳ ಅವಳದು ಕೊರವಂಜಿ. ಅವಾಗ ಅವರು ಸರಿಯ ಮಾತು ಅಂತಾನೆ ಮನಸ್ಸಿನ ಅನ್ಕೊಂಡು ಹೋಗ್ಬೇಕಾರೆ ಅವಾಗ ಬಿದ್ದ ದನಗಳೆಲ್ಲ ಎದ್ದು ಬರವಂತೆ, ಅಳ ಮಕ್ಕಳೆಲ್ಲ ಸುಮ್ಕ ಇದ್ವಂತೆ. ಅವಾಗ ಹಿಂಗಾದ್ಮೇಲೆ ಅವನು ಒಳ ಕರ್ಕೊಂಡು ಜಿನಿಗೆ ಹಾಕಿ ಆ ಮಾಲಿಂಗನ ಗುಡಿ ತಾಗ ಕರ್ಕೊಂಡೋಗಿ ಅವತ್ತು ಕೈಲಾಸದಾಗೆ ಈರ್ಭದ್ರ ಎಂಬ ಹೆಸರು, ಭೂಲೋಕದಾಗ ಜುಂಜಪ್ಪ ಅಂತ ಹೆಸರು, ಎರಡು ಕೂಡ್ಬರ ಅಂತ ಹೆಸರು, ಈರಾದಿ ಈರ ಈರೈ ಜುಂಜಪ್ಪ ಅಂತ ಅವತ್ತು
ವೀರಭದ್ರ ವೀರಾದಿ ವೀರ ಜುಂಜ ಅಂತ, ವೀರಾದಿ ವೀರ
ಏರೇ ಜಂಜಪ್ಪ.
ನಾಮಕರಣ ಮಾಡಿದ್ರಂತೆ. ಈರೈ ಜುಂಜಪ್ಪ ಅಂತ ನಾಮಕರಣ ಮಾಡಿ ಆಗ ಮಾಲಿಂಗು ತಪ್ಪಿಕ್ಕನ ಅಂತ ಹೇಳಿ ಚಿನ್ನಮ್ಮ ಗಾರೆ ಮ್ಯಾಗ ಮಗ ಹಾಕಿ ತಪ್ಪಿಕ್ಕಕ್ ಹೋದ್ಲಂತೆ.
ಅವತ್ತು.
ಗಾರೆ ಮೇಲೂ ಮಗ, ಅವಳು ಕಂಕ್ಳದಾಗೂ ಮಗ, ಆಮೇಲೆ
ಕಂಕಳ ಮಗ,
ಗುಡಿಯ
ಗುಡಿಯಾಗುನು ಈ 6 ಜನ ಅಣ್ಣ ತಮ್ಮಗಳು ಹೆಂಗ್ ಧೂಪರ್ತಿ ತಕೊಂಡು ಧೂಪ ಹಾಕಿ ಸಿದ್ರದೇವ್ರಿಗೆ ಧೂಪ ಹಾಕವೋ ಇದು ಹಂಗೆ ಹಾಕದಂತೆ.
ಮಗ ಆಗ್ತಿರೋ ಆಗ್ತೈತಿ.
ಇದೇನು ಆಶ್ಚರ್ಯ ಅಂತ ಎಲ್ಲ ಕೈ ಮುಗಿದು ಬಿಟ್ರು. ಆ ಕೈ ಮುಗಿದ್ಮೇಲೆ ಅಕ್ಕೆ ಪಕ್ಕೆ ಹುಡ್ತಾಗ ಮಾರಾಮೈಲ ಅಂತ ಹೆಸರಿಕೊಂಡು ಜುಂಜಪ್ಪ ಜುಂಜಪ್ಪ ಅಂತ ನಾಮಕರಣ ಮಾಡ್ಕೊಂಡು ಅಲ್ಲಿ ಸಿನ್ನಮ್ಮ ಒಪ್ಪತ್ತು ಊಟ ಅವ್ನು ಸುಬ್ಬತ್ತಿಗೆ ಮೇಲೆ ಬಾಳ್ತಾ ಇದ್ಲು.
ಎಲ್ರು ಮತ್ತೆ. ಹಾಂ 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 ಹಾಂ
ಬಾಳ್ತಿರ್ಬೇಕಾದ್ರೆ ಜುಂಜಪ್ಪ ಏನಂದ, ಏನಮ್ಮ ಮಾವುಗಳು ಇಲ್ಲೇ ಒಳ್ಳೆ ಊಟ ಹಾಕೊಂಡು ದಿನ ಒಂದೊಂದ್ ಜೊತೆ ನೀರೋಯ್ತು ದಿನ ಒಂದೊಂದ್ ಜೊತೆ ಬಟ್ಟೆ ಹಾಕ್ತಾರೆ ಅಂತ ಇಲ್ಲೇ ಇರ್ತೀಯ, ಊರ್ ಕಡೆಗಳು ದಾಂಬಳು ಮಾರ್ತೆ ಅಂತಾನೆ.
ಹಾಂ ಹಾಂ
ಮನೇದು ಏನಾಯ್ತು ಕತ್ಲಾತ,
ಮನೆದೇನಾತು, ಒಲೆ ಉರುವರಿಲ್ಲ, ದೀಪ ಹಚ್ಚಾರಿಲ್ಲ, ಬಂದು ಈಸ್ ದಿನ ಆತು ಅಂತಾನೆ ಜುಂಜಪ್ಪ ಹೇಳ್ತಾನೆ.
ಹಾಂ ಮನೆಗೆ ಹಾಂ
ಅವಾಗ ನೀನೇನ ಎದ್ದಕ್ಕೆ ಜಾಗ ಖಾಲಿ ಮಾಡ್ಲಿಲ್ಲ ಅಂದ್ರೆ ಯಾರನ್ನು ಉಳಿಸಲ್ಲ ನಾನು ಅಂತ ಜುಂಜಪ್ಪ ಹೇಳ್ತಾನೆ.
ಹ್ಞೂ ಹಾಂ
ಹಾಗೆ ಅಂತ ಹಾಗೇನ್ ಮಾಡ್ತಾಳೆ ಚಿನ್ನಮ್ಮ, ಬೆಳಿಗ್ಗೆ ಎದ್ದು ಮಾವ ಹೋಗ್ತೀನಪ್ಪ ಅಂತೇಳಿ ಮಾಲಿಂಗು ತಪ್ಪಿಕ್ಕಿ ಆಗ ಹೊಳ್ತಾರೆ.
ಹಾಂ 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 ಹಾಂ
ಹೊಲ್ಟಾಗ ಏನಮ್ಮ ಇಂಥ ಮಗ ನಮ್ಮ ಕೊಮಾರದಾಗ ಹುಟ್ಟಿ ನಿಮ್ಮನ್ನ ಹೆಂಗಮ್ಮ ನಾವು ಕಳ್ಸೋದು, ಇನ್ನೆಂದಮ್ಮ ನಿಮ್ಮ ಮಕ ನೋಡೋದು ಅಂತ.
ಹಾಂ ಕಳ್ಸೋದು, ಹಾಂ
ಹೊಲ್ದಾಗ ಹೊಲ ಭಾಗ ಐತೆ, ಮನೆಯಾಗ ಭಾಗ ಐತೆ.
ಹೊಲ್ದಾಗ ಹೊಲ ಭಾಗ ಐತೆ, ಮನೆಯ ಮನೆ ಭಾಗ ಐತೆ, ದನಿನ ದನ ಭಾಗ ಐತೆ, ಪೂಜಾರ್ಕೆ ಭಾಗ ಐತೆ, ನಿಮ್ಮನ್ನ ಕಳ್ಸಲ್ಲ, ಇಲ್ಲೇ ಇದ್ಬಿಡ್ರಮ್ಮ ಅಂತಾರೆ.
ಹಾಂ ಹಾಂ ಹ್ಞೂ
ಯಪ್ಪ ಮಾಮ ಏನೋ ಅವತ್ತಿನ ಕಾಲದಾಗ ಕೆಟ್ಟು ಹೋಗಿದೀವಿ, ಬೇಡ ಅಲ್ಲೂ ಎಲ್ಲ ಐತೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಆಗ ಹೋಗ್ತಾರೆ.
ಹಾಂ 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 ಹಾಂ
ಹೊತ್ತು ಕರೆದು ಅಟ್ಟಿ ಉದಿಯಕನ ಸಾಗಾಕೊಂಡು ಹೋಗ್ತಾರೆ.
ಹಾಂ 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 ಅವಾಗ
ಎಲ್ಲ ಹಿಂದಕ್ಕೆ ತಿರುಗ್ತಾರೆ, ದೊಡ್ಡ ಗುಡುಗ್ ಗುಡುಗ್ದಂಗೆ ಆಗ್ಬಿಡ್ತೈತೆ, ಸಿಡ್ಬಾರ್ದಂಗೆ. ಏನಾಯ್ತು ಅಂತ ಹಿಂದಕ್ಕೆ ತಿರುಗಿ ನೋಡಿದ್ರೆ ಮಗನೂ ಇಲ್ಲ ತಾಯಿನೂ ಇಲ್ಲ, ಆಲೆ ತಿರುಗಿ ಕಳುರಳ್ಳಿಯಾಗ ಇದ್ದಾರೆ.
ಹಾಂ ಇಲ್ಲ. ಹಾಂ
ಆಗ ತಡೆದಂತ ಕಲ್ಲು ಗುಂಡೆಲ್ಲ ತಟ್ಪುಡಿಯಾಗಿ ಬೀಳ್ತವೆ.
ಹಾಂ ಹ್ಞೂ ಹಾಂ
ಆಗ ಬಂದು ಮನೆ ಬಾಗಿಲು ತೆಗೆದು ನೋಡಿದ್ರೆ ಹಚ್ಚಿದ ದೀಪ ಹತ್ತಂಗೆ ಐತಿ, ಇಕ್ಕಿದು ಇಕ್ದಂಗೆ ಇದಾವೆ, ಒಯ್ದಂಗೆ ಒಯ್ದಂಗೆ ಐತಿ.
ಐತೆ ಐತೆ ಒಯ್ದಂಗೆ ಐತೆ.
ಆಗ ಜುಂಜಪ್ಪ ನೋಡಮ್ಮ ಚಿನ್ನಮ್ಮ, ಅವತ್ತು ನೀನು ಹಚ್ಚಿದ ದೀಪ ಹತ್ತಂಗೆ ಐತೆ, ಅದಕ್ಕೆ ವರ್ಷಕ್ಕೊಂತಡಿ ದೀಪ ಹಬ್ಬದಾಗೆ ಹಾಲ್ ಮೀಸಲು ಅಂತ ತಂದು ನನ್ಗೆ ಒಪ್ಪಿಸ್ಬೇಕು ನೀವೆಲ್ಲ ಅಂತಾನೆ, ಕಾಡ್ಗೊಲ್ರಲ್ಲ ಅಂತಾನೆ.
ಹಾಂ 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 ಹಾಂ
ಅವತ್ತು ಜುಂಜಪ್ಪ ದೀಪ ಹಬ್ಬ ಅಂಬನ ತಂದಂತೆ.
ಹಾಂ ಹಾಂ.